ತೋಟದ ಮನೆಗೆ ಇರುವ ನಕಾಶೆ ರಸ್ತೆ ಬಿಡಿಸಿಕೊಡಲು ತಾಲೂಕು ಆಡಳಿತ ವಿಳಂಬ, ವಕೀಲ ನವೀನ್ ಕುಮಾರ್ ಆರೋಪ. ನನ್ನ ಜಮೀನಿಗೆ ಹಾಗೂ ಮನೆಗೆ ಹೋಗಲು ದುರುದ್ದೇಶದಿಂದ ರಸ್ತೆ ತಡೆದು ತೊಂದರೆ ನೀಡುತ್ತಿದ್ದು, ನಕಾಶೆಯಲ್ಲಿರುವ ರಸ್ತೆ ಬಿಡಿಸಿಕೊಡಲು ಅರ್ಜಿ ಸಲ್ಲಿಸಿ ಕೇಳಿದಾಗ ತಾಲೂಕು ಆಡಳಿತ ವಿಳಂಬ ಅನುಸರಿಸುತ್ತಿದ್ದು, ಸೀನಿಯಾರಿಟಿ ಕಾರಣ ನೀಡಿ ನಮ್ಮ ಮನೆಗೆ ಹೋಗಲು ಅಡ್ಡಿಪಡಿಸಿದವರ ಪರ ಪರೋಕ್ಷವಾಗಿ ನಿಂತಂತೆ ಕಾಣುತ್ತಿದೆ ಎಂದು ವಕೀಲ ಎಚ್ ಜಿ ನವೀನ್ ಕುಮಾರ್ ನೇರ ಆರೋಪ ಮಾಡಿದ್ರು. ಪಟ್ಟಣದ ತಾಲೂಕು ಕಚೇರಿ ಮುಂದೆ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ತಾಲೂಕಿನ ಹೊನ್ನಶೆಟ್ಟಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತೆಂಟು ಬಾರ್ ಎರಡು, ನೂರ ಐದು ಬಾರ್ ಎರಡು, ನಲವತ್ತೊಂದು ಬಾರ್ ಎರಡರ ಜಮೀನು ಖರೀದಿ ಮಾಡಿದ ನನಗೆ ಸುಖ ಸುಮ್ಮನೆ ಕೆಲ ಪ್ರಭಾವಿಗಳು ತಮಗೆ ಸಿಗದ ಈ ಜಮೀನು ಬೆಂಗಳೂರಿನಿಂದ ಖರೀದಿ ಮಾಡಿದ್ದಾರೆ ಎಂದು ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ನಕಾಶೆಯಲ್ಲಿ ಸರ್ವೆ ನಂಬರ್ ನಲವತ್ತೇಳು ಬಾರ್ ಎರಡರಲ್ಲಿ ಇರುವ ನನ್ನ ಮನೆಗೆ ರಸ್ತೆ ಓಡಾಡಲು ಅಡ್ಡಿಪಡಿಸಿದ್ದಾರೆ. ನಕಾಶೆಯಲ್ಲಿ ಇರುವ ರಸ್ತೆಯನ್ನು ಹಳ್ಳ ತೆಗೆದು ಮುಚ್ಚಿದ್ದಾರೆ. ಮತ್ತೊಂದು ರಸ್ತೆ ನರೇಗಾ ಯೋಜನೆಯಲ್ಲಿ ನಿರ್ಮಿಸಿದ್ದರೂ ಅದನ್ನು ಮಣ್ಣು ಜಲ್ಲಿ ಸುರಿದು ಅಡ್ಡಿಪಡಿಸಿದ್ದಾರೆ. ಎರಡು ಬಾರಿ ಅರ್ಜಿ ನೀಡಿದ್ರೂ ತಹಶೀಲ್ದಾರ್ ಗಣನೆಗೆ ತೆಗೆದುಕೊಂಡಿಲ್ಲ. ಸೀನಿಯಾರಿಟಿ ಪ್ರಕಾರ ಒಂದು ಅಥವಾ ಎರಡು ತಿಂಗಳು ಕಳೆದರೂ ನನ್ನ ಮನೆಗೆ ರಸ್ತೆ ಇಲ್ಲವಾಗುತ್ತದೆ. ಊರಿನಲ್ಲಿ ಸಂಘರ್ಷ ಬೆಳೆಯದಂತೆ ತಾಲೂಕು ಆಡಳಿತ ಮಾಡಬೇಕಾದ ಕೆಲಸ ಮಾಡದೆ ಪ್ರಭಾವಿಗಳ ಪರ ವಹಿಸಿ ನಮ್ಮ ಅರ್ಜಿ ನಿರ್ಲಕ್ಷ್ಯ ತೋರುತ್ತಾ ಹೀಗೆ ಮುಂದುವರೆದಲ್ಲಿ ತಾಲೂಕು ಕಚೇರಿ ಮುಂದೆ ನಾನು ನನ್ನ ಬಾಣಂತಿ ಪತ್ನಿ, ಸಣ್ಣ ಮಗುವಿನ ಜೊತೆ ಧರಣಿ ಮಾಡುತ್ತೇನೆ ಎಂದು ಎಚ್ಚರಿಕೆ ನೀಡಿದರು.
ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಕಡಬ ಹೋಬಳಿ ವಂಶಕಳ್ಳಿ ಗ್ರಾಮ ವಾಸಿಯಾಗಿರ್ತೇನೆ. ಬಟ್ ಆದರೆ ಈ ಗ್ರಾಮದೊಳಗಡೆ ಈ ನಾನು ಜಮೀನು ಖರೀದಿ ಮಾಡ್ತೀನಿ. ಆ ಜಮೀನು ಖರೀದಿ ಮಾಡಿದಾಗ್ಲಿಂದ ನಾವು ಊರಲ್ಲಿ ಕೆಲವು ವ್ಯಕ್ತಿಗಳು ಮಾತ್ರ, ಎಲ್ಲರೂ ಇಲ್ಲ, ಕೆಲವು ವ್ಯಕ್ತಿಗಳು ಮಾತ್ರ ಆ ಜಮೀನು ವಿಚಾರಕ್ಕೆ ಸಮಸ್ಯೆ ಮಾಡ್ತಾ ಇರ್ತಾರೆ. ಬಟ್ ಆದರೆ ನನ್ನ ಜಮೀನು ವಿಚಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಠಾಣೆ ಕರೆಸಿ ಅವರು ವಿಚಾರಣೆ ಮಾಡಿದಾಗ ಅಲ್ಲಿಂದ ಅವರು ಸುಮ್ಮನೆ ಆಗ್ತಾರೆ. ನನ್ನ ಜಮೀನು ವಿಚಾರಕ್ಕೆ ಯಾರು ಬರ್ತಾರೆ, ನಾನು ಪೊಸಿಷನ್ ತೊಗೊಂಡು ನಾನು ಉಳುಮೆ ಮಾಡಿಸ್ತಿರ್ತೀನಿ. ಆದರೆ ನನ್ನ ಜಮೀನನ್ನು ಹೊರತುಪಡಿಸಿ ನನ್ನ ಮನೆ ಜಾಗಕ್ಕೆ ಬಂದು ನನ್ನ ಜಮೀನೊಳಗೆ ನಕಾಸೆ ರಸ್ತೆ ಇದ್ರೂ ಕೂಡ, ಪ್ಯಾರಿಪಲ್ ರೋಡ್ ಇಷ್ಟು ದಿನ ಮಾಡ್ಕೊಂಡಿದ್ರು, ನಕಾಸೆ ರಸ್ತೆ ಇದ್ರೂ ಕೂಡ ನಾನು ಜಮೀನು ಮನೆಗೆ ಹೋಗೋದಕ್ಕೆ ರಸ್ತೆ ತಡೆ ಕೊಡ್ತಾ ಇದ್ದಾರೆ. ನಾನು ಇದನ್ನ ಈ ಹಿಂದೆನೆ ತಹಸೀಲ್ದಾರ್ ಕೋರ್ಟಿಗೆ ಅರ್ಜಿ ಕೊಟ್ಟಿದ್ದೀನಿ, ಸ್ವಾಮಿ ನಂಗೆ ರಸ್ತೆ ಬಿಡಿಸ್ಕೊಡಿ, ನಕಾಸೆ ರಸ್ತೆ ಇದೆ, ಅಥವಾ ನಂಗೆ ಪ್ಯಾರಿಪಲ್ ರೋಡ್ ಏನು ಇಷ್ಟು ವರ್ಷ ಇತ್ತು ಅದನ್ನು ಬಿಡಿಸ್ಕೊಡಿ ಅಂತ ಅಂದ್ಬಿಟ್ಟು. ಬಟ್ ತಹಸೀಲ್ದಾರ್ ಹೇಳ್ತಾರೆ ಅರ್ಜಿ ಕೊಡ್ರಿ ನೀವು, ಅದು ಯಾವಾಗ ಸೀನಿಯಾರಿಟಿ ಬರುತ್ತೆ, ಸೀನಿಯಾರಿಟಿ ಬಂದ್ಮೇಲೆ ನೀವು ಹೋಗಿ ಅಂತ ಹೇಳ್ತಿದ್ದಾರೆ. ಬಟ್ ಸೀನಿಯಾರಿಟಿ ಒಂದು ತಿಂಗಳು ಬರುತ್ತೆ, ಎರಡು ತಿಂಗಳು ಬರುತ್ತೆ, ಯಾರಿಗೂ ಮಾಹಿತಿ ಇರೋದಿಲ್ಲ. ಬಟ್ ನಾವು ಅಲ್ಲಿವರೆಗೆ ಎಲ್ಲಿಗೆ ಹೋಗ್ಬೇಕು? ಇವಾಗ ಮನೆ ಜಮೀನೊಳಗಡೆ ಸಂಪೂರ್ಣ ಪೈಪ್ ನಾಶ ಮಾಡಿದ್ದಾರೆ. ಇನ್ನೊಂದು ಜಮೀನೊಳಗೆ ಬೋರಲ್ಲಿ ಇದ್ದಿದ್ನೆಲ್ಲ ಕಳಿಸ್ಬಿಟ್ಟು ಒಳಗಡೆ ಬಿಟ್ಟಿದ್ದಾರೆ. ಈಗ ಅದಕ್ಕೆ ಲಕ್ಷಾಂತರ ರೂಪಾಯಿ ಹೊಣೆ ಯಾರು ಹಾಕ್ತಿದ್ದಾರೆ? ಇವರು ತಾಲೂಕು ದಂಡಾಧಿಕಾರಿಗಳಾಗಿ ಅದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ನಮಗೆ ಟೈಮ್ ಬೇಕು. ನಿಮ್ಮ ಸಮಸ್ಯೆ ಅಂತಂದ್ರೆ ಮತ್ತೆ ಯಾಕೆ ನಾವು ತಹಸೀಲ್ದಾರಿಗೆ ಬರಬೇಕು? ಆ ಜಮೀನ್ ಸಮಸ್ಯೆ ಇದೆಯಾ, ಬರ್ಲಿ, ನೇರವಾಗಿ ಹೋರಾಟ ಮಾಡ್ಲಿ. ಇಲ್ವಾ ನನ್ ನನಗೆ ನಾನು ಕೇಳ್ತಿರೋ ಮುಖ್ಯವಾಗಿ ಇಷ್ಟೇ, ನನ್ನ ಮನೆಗೆ ಹೋಗೋದಕ್ಕೆ ರಸ್ತೆ ಇಲ್ಲ, ನನ್ನ ಜಮೀನಲ್ಲಿ ನಕಾಸೆ ರಸ್ತೆ ಇದೆ. ಇಲ್ಲ ನೀವು ಎಂಟೇ ನಾನು ಅರ್ಜಿ ಕೊಟ್ಟಿದ್ದೀನಿ, ಎಂಟೇ ಗ್ರಾಮದಲ್ಲಿ ಎಲ್ಲೆಲ್ಲಿ ನಕಾಸೆ ರಸ್ತೆಗಳಿದಾವೆ ಎಲ್ಲಾ ನಕಾಸೆ ರಸ್ತೆಗಳನ್ನ ತೆರವುಗೊಳಿಸ್ಕೊಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ಕ್ಲೂಡ್ ನನ್ನ ಜಮೀನಲ್ಲೂ ನಕಾಸೆ ರಸ್ತೆ ಇದೆ, ಅದನ್ನು ಕೂಡ ನೀವು ಸೇರಿಸಿ ಅದನ್ನು ಬಿಟ್ಕೊಡಿ ಅಂತ ನಾನು ಕೇಳ್ತಿದ್ದೀನಿ. ಆದ್ರೆ ಸರ್ವೆ ತಹಸೀಲ್ದಾರರು ನೀವು ನಿಧಾನಕ್ಕಾಗಿ ನೀವು ಅರ್ಜಿ ಕೊಡಿ ಕಾನೂನು ಪ್ರಕಾರ ಅಂದ್ರೆ ಮತ್ತೆ ಇವ್ರಿಗೆ ಅಧಿಕಾರಗಳು ಏನಕ್ಕೆ ಬೇಕು?
ಅಲ್ಲಿ ನರೇಗಾದಲ್ಲಿ ರಸ್ತೆ ಆಗಿದೆ, ಆ ರಸ್ತೆ ಬಿಡಿಸ್ಕೊಡಿ ಅಂದ್ರೆ ನನ್ನ ನನ್ನ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತಾರೆ ಮೌಖಿಕವಾಗಿ. ಇವತ್ತಿನ ದಿನ ನೋಡಿ, ಇವತ್ತು ಕೇಸ್ ಇತ್ತು, ಇವತ್ತಿನ ದಿನ ಕೇಸಿಗೆ ಬಂದಿದ್ದೀವಿ, ಒನ್ ನೈಂಟಿ ಒನ್ ಸೆಕ್ಷನ್ ಹಾಕಿದ್ದಾರೆ, ಅವ್ರನ್ನೂ ಕರೆಸಿದ್ದಾರೆ, ಬಟ್ ತಹಸೀಲ್ದಾರ್ ರಜಾ. ಬಟ್ ನಾವು ಎಷ್ಟು ಬೆಂಗಳೂರಿಂದ ನಾವು ಪ್ರತಿದಿನ ಬಂದು ಓಡಕ್ಕಾಗ್ತಿದ್ಯಾ? ಒಂದು ವಾರದಿಂದ ಸತತವಾಗಿ ಬರ್ತಾ ಇದ್ದೀನಿ ಗುಬ್ಬಿ ತಾಲೂಕಿಗೆ. ಒಂದು ದಿನ ಜಮೀನಲ್ಲಿ ಪೈಪ್ ಲೈನ್ ನಾಶ ಮಾಡ್ತಾರೆ, ಒಂದು ದಿನ ಬೋರ್ ನಾಶ ಮಾಡ್ತಾರೆ, ಒಂದು ದಿನ ಗುಂಡಿ ಹೊಡಿತಾರೆ, ಇನ್ನೊಂದು ದಿನ ಜಲ್ಲಿ ಸುರಿತಾರೆ. ಯಾವ ಜವಾಬ್ದಾರಿ ಮಾಡಬೇಕು? ನಾನು ಇದೇ ರೀತಿ ಆದ್ರೆ ಇಲ್ಲ ತಹಸೀಲ್ದಾರ್ ಕೋರ್ಟಲ್ಲಿ ತಹಸೀಲ್ದಾರ್ ಜಾಗದಲ್ಲಿ ನಾನು ಬಂದಿಲ್ಲ, ನಾನು ದಂಡನೆ ಕೊಡ್ಕೊತೀನಿ. ಅದು ಮಿಕ್ಕಿದ ಕಾನೂನು ರೀತಿ ಅವ್ರು ಏನ್ ಕ್ರಮ ತಗೋತಾರೋ ತಗೊಂಡ್ಲಿ. ನಾನು ಕೇಳ್ತಾ ಇರೋದು ನನ್ನ ಜಮೀನಿಗೆ ನಕಾಸೆ ರಸ್ತೆ ಇದ್ರೂ ಕೂಡ ಜಮೀನ್ ರಸ್ತೆ ಬಿಡ್ತಾ ಇಲ್ಲ, ಇಷ್ಟೇ ನನ್ನ ಮನವಿ.
ತೊಂದರೆ ಮಾಡ್ತಾ ಇರೋದು ಯಾರು ಸರ್?
ಅಲ್ಲಿ ಕೆಲವೊಂದು ಮುಖಂಡರುಗಳಿದ್ದಾರೆ, ಅಲ್ಲಿ ಹರೀಶ್ ಅಂತ ಇದ್ದಾರೆ, ಪಾಂಡು ಅಂತ, ಬೇಂಗುಡೆ ಅಂತ ಇದ್ದಾರೆ, ಪಾಂಡಿ ಅಂತ ಇದ್ದಾರೆ, ಆಮೇಲೆ ರಂಗಸ್ವಾಮಿ ರಂಗನಾಥ್ ಅಂತ ಇದ್ದಾರೆ. ಹೆಚ್ಚಿಗೆ ಒಂದು ಏಳೆಂಟು ಜನ ಇದ್ದಾರೆ. ಇಡೀ ಊರ್ದವ್ರದ್ದು ಯಾರ್ದು ತೊಂದರೆ ಇಲ್ಲ ನನಗೆ. ಇವ್ರು ಒಂದು ಏಳು ಎಂಟು ಜನ ಅವ್ರು ಜಮೀನ್ ಖರೀದಿ ಮಾಡ್ಬೇಕು ಅಂತಿದ್ರು, ಅದನ್ನ ಮಿಸ್ ಆಗಿ ನಾನು ಖರೀದಿ ಮಾಡಿದೆ ಅಂತ ಇವ್ರು ಈ ತರ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬದ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಬೇಕಾದ್ರೆ ಅದು ಸೂಕ್ತ ದಾಖಲಾತಿಗಳು ನಾನು ತಮಗೆ ಕೊಡ್ತೀನಿ.
ಏನಾಗ್ಬೇಕೀಗ? ಈಗ ಒತ್ತಾಯ ಏನು?
ನನಗೆ ರಸ್ತೆ ಬಿಡಿಸ್ಕೊಡ್ಬೇಕು. ನಾನು ಏನು ಹೊರತು ಏನು ಕೇಳ್ತಾ ಇಲ್ಲ, ನನಗೆ ರಸ್ತೆ ಬೇಕು. ನಾನು ಎಲ್ಲಿ ಎಷ್ಟು ದಿನ ಹಂಗಾರೆ ಗೃಹ ಬಂಧನಲ್ಲಿ ಇಡೋದಾಗಿರ್ಬೋದು, ಗೃಹ ಹೋಗದಲ್ಲಿ ಮಾಡಿದ್ರೆ ಅದೆರಡು ಅಫೆನ್ಸ್, ತಾಲೂಕು ದಂಡ ದಂಡಾಧಿಕಾರಿಗಳ ವ್ಯಾಪ್ತಿಗೆ ಬರ್ತದೆ. ನಾನು ನಾಳೆ ದಿನ ಏನಿಲ್ಲ, ಇವ್ರದ್ದು ತಹಸೀಲ್ದಾರ್ ನಂಗೆ ಏನು ಬಿಡ್ತಾ ಇಲ್ಲ. ಇಪ್ಪತ್ತು ದಿನ ಮಗು ಇದೆ, ಬಾಣ್ತಿದೆ, ಕರ್ಕೊಂಬಂದು ಇಲ್ಲಿ ಕೂತ್ಕೋತೀನಿ, ಇಲ್ಲ ನಾನು ಮನೆಗೆ ಹೋಗ್ಬೇಕು, ಇಲ್ಲ ತಹಸೀಲ್ದಾರ್ ಕಚೇರಿ ಬಂದು ಕೂತ್ಕೋಬೇಕು. ಇವ್ರು ಏನ್ ರಕ್ಷಣೆ ಕೊಡ್ತಾರೆ ನಂಗೆ ರಕ್ಷಣೆ ಕೊಡಿ. ಇವ್ರ ದಂಡಾಧಿಕಾರಿಗಳಾಗಿ ಯಾವುದೇ ರೀತಿ ಒಂದು ಸರಿಯಾದ ಕಾನೂನು ಕ್ರಮ ತಗೊಂಡಿಲ್ಲ ಅಂದ್ರೆ ಮತ್ತೆ ಯಾಕೆ ಬೇಕು ನಮಗೆ ದಂಡ ದಂಡಾಧಿಕಾರಿಗಳಾಗಿ? ಅವ್ರ ವ್ಯಾಪ್ತಿಗೆ ಇಲ್ಲ, ನರೇಗಾ ನನ್ನ ವ್ಯಾಪ್ತಿಗೆ ಬರಲ್ಲ ಅಂತಂದ್ರೆ ಹಂಗಾದ್ರೆ ಕೇಂದ್ರ ಆಡಳಿತದ ಬೇರೆ, ಜಿಲ್ಲಾಡಳಿತದ ಬೇರೆ ಬರುತ್ತಾ? ಈಗ ಒಂದು ರೋಡ್ ಮಾಡಿಸ್ಕೊಡಿ, ನಂಗೆ ಇರೋ ರಸ್ತೆ ಇರೋದನ್ನ ಬಿಡಿಸ್ಕೊಡಿ ಅನ್ನೋದಕ್ಕೆ ಅವ್ರು ಊರ್ನವ್ರ ಪರವಾಗಿ ಮಾತಾಡ್ತಾರೆ, ಮುಖಂಡರ ಪರವಾಗಿ ಮಾತಾಡ್ತಾರೆ ಅಂತಂದ್ರೆ ಇಲ್ಲಿ ಮತ್ತೆ ನ್ಯಾಯ ಹೇಗೆ? ಒಬ್ಬಂಡಿಗರು ಗ್ರಾಮದಲ್ಲಿ ಇರ್ಲೇಬಾರ್ದಾ? ಹಂಗಾರೆ ಬೆಂಗಳೂರಿಂದ ಬಂದಿರೋರು ಯಾರು ಹಳ್ಳಿಗಳಲ್ಲಿ ಜಮೀನೇ ತಗೋಬಾರ್ದಾ? ಇಲ್ಲ ಯಾರು ಬೆಂಗಳೂರಿಂದ ಬಂದಿರೋ ಮನೆನೇ ಕಟ್ಬಾರ್ದ ಹಳ್ಳಿಗಳಲ್ಲಿ? ಇದಕ್ಕಿಂತ ಮುಂಚೆ ಜಮೀನ್ ತಗೊಂಡು ಇದೇ ತರ ಟ್ರೆಂಚ್ ಹೊಡೆದ್ರು, ಬೇಕಾದ್ರೆ ಬನ್ನಿ ಸ್ಥಳದಲ್ಲಿ ತೋರಿಸ್ತೀನಿ. ಇವತ್ತು ಒಬ್ಬ ಪಕ್ಕದ ಜಮೀನಲ್ಲಿ ಕೈ ಇಲ್ಲ, ಅಂಗವೈಕಲ್ಯ ಇದ್ದಾರೆ, ಅವ್ರು ಇವತ್ತು ಅವ್ರಿಗೂ ಓಡಾಡಕ್ ಆಗ್ತಾ ಇಲ್ಲ. ಅವ್ರ ಮನೆ ಹೆಣ್ಮಕ್ಳಿದ್ದಾರೆ, ಇವ್ರ ಮನೆಗೆ ಮಾತ್ರ ಹೆಣ್ಮಕ್ಳು ಹೊಡೆದ್ರೆ ಎಲ್ಲರಿಗೂ ಒಳ್ಳೆ ಒಂದೇ ಆಗ್ಲಿ. ರೋಡ್ ಎಂಟ್ರೆನ್ಸ್ ಹೊಡೀರಿ, ಹಾಗಾದ್ರೆ ಯಾರಿಗೂ ಹೊಡಿದ್ರೆ ನಮಗೆ ಕುಟುಂಬಕ್ಕೆ ಮಾತ್ರ ಸಮಸ್ಯೆ ಮಾಡ್ಬೇಕು ಅಂತ ಏನಕ್ಕೆ ಮಾಡ್ತಿದ್ದಾರೆ? ಅದು ನನ್ನ ಕಾರಲ್ಲಿ ಹೋಗ್ದಿಂದ ಕಾರಿಗೆ ಎಷ್ಟು ಬೇಕೋ ಅಷ್ಟು ಹೊಡಿತಾರೆ, ಟೂ ವೀಲರ್ಗಳು ಮಾತ್ರ ನನ್ನ ಜಮೀನಲ್ಲಿ ಓಡಾಡ್ತಾರೆ. ಇವತ್ತು ನಾನು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ, ನನ್ನ ಜಮೀನು ಓಡಾಡಿ ಅಂತ ಬಿಟ್ಟಿದ್ದೀನಿ. ಆದ್ರೂ ಇವ್ರಿಗೆ ಬೇಕು ಅಂತ ಹೋಗಿ ಜಮೀನ್ ಹತ್ರ ಹೋದಾಗ ಅಡ್ಡ ಹಾಕೋದು, ಗಾಡಿ ಫಾಲೋ ಮಾಡ್ಕೊಂಬರೋದು, ದೌರ್ಜನ್ಯ ಮಾಡಿ ಈ ಕೆಲಸ ಮಾಡ್ತಿದ್ದಾರೆ. ನಾಳೆ ನನ್ನ ಕುಟುಂಬಕ್ಕೆ ಏನಾದ್ರೂ ಯಾರು ಜವಾಬ್ದಾರಿ ಬರ್ತಾರೆ? ನಾನು ಇದನ್ನ ಇದೇ ಮುಖಾಂತರ ಮುಖಂಡರುಗಳ ಹೆಸರು ಬರೆದ್ಬಿಟ್ಟು ನಾನು ಗುಬ್ಬಿ ಪೊಲೀಸ್ ಠಾಣೆ ನಾನು ದೂರು ಕೊಟ್ಟಿದ್ದೀನಿ. ಗುಬ್ಬಿ ಪೊಲೀಸ್ ಅವ್ರು ಏನಾದ್ರು ಇಷ್ಟೋರ್ಗಿಲ್ಲ ಅಂದ್ರೆ ನಮ್ಮ ನಿಷೇಧಕ ಅವ್ರ ಈ ವ್ಯಕ್ತಿಗಳು ಏನ್ ಮಾಡ್ತಾರೋ ಗ್ಯಾರಂಟಿ. ಅವ್ರ ಕಾನೂನು ರೀತಿ ಕ್ರಮ ತಗೋತಾ ಇರೋದ್ರಿಂದ ನಾನು ಇವತ್ತು ನೆಮ್ಮದಿಯಾಗಿದ್ದೀನಿ. ಮುಂದಿನ ದಿನ ಏನೇ ಸಮಸ್ಯೆ ನೇರವಾಗಿ ತಹಸೀಲ್ದಾರ್ ಸಮಸ್ಯೆ ಆಗಿರ್ತಾರೆ.